ಹತ್ಯೆಗೈದಂತ ಒಂದು ಪ್ರತಿಕಾರವಾಗಿ ಆಪರೇಷನ್ ಸಿಂಧೂರ್ ಮೂಲಕ ನಮ್ಮ ಭಾರತೀಯ ಸೈನಿಕರು ಪಾಕಿಸ್ತಾನಿಗಳಿಗೆ ಒಂದು ಎಚ್ಚರಿಕೆ ಮೂಲಕ ನೀಡಿದ್ದಾರೆ. ಇದು ಕೇವಲ ನಮ್ಮ ದೇಶದ ಸೈನಿಕರ ಒಂದು ಮೊದಲನೇ ದಿಟ್ಟ ಹೆಜ್ಜೆ ಅನ್ಬೋದು. ಇದು ಕೇವಲ ಅವರು ವಾರ್ನಿಂಗ್ ಮುಖಾಂತರ ಇವತ್ತಿನ ದಿವಸ ಸೈನಿಕರು ಅವರಿಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ಇನ್ನು ಒಂದು ವೇಳೆ ಇದೇ ತರ ಮುಂದೆ ಘಟನೆಗಳು ನಡೆದರೆ, ಈ ಇದಕ್ಕೆ ಪೂರ್ವದಲ್ಲಿ ಪಾಕಿಸ್ತಾನಿ ಸೈನಿಕರು ಗಡಿಯ ಒಂದು ಉಲ್ಲಂಘನೆ ಮಾಡ್ತಾ ಬಂದಿದ್ದಾರೆ. ಅದಕ್ಕೆ ಪ್ರತಿಕಾರವಾಗಿ ಇದಕ್ಕೆ ಪೂರ್ವದ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು. ಮತ್ತೆ ಅದರಲ್ಲಿ ನಾವು ಯಶಸ್ವಿಯಾದ್ವಿ. ಈಗ ಕೂಡ ಆಪರೇಷನ್ ಸಿಂಧೂರ್ ಮೂಲಕ ಅವರ ಒಂಬತ್ತು ಒಂದು ಪಾಕಿಸ್ತಾನದ ಉಗ್ರರು ಒಂಬತ್ತು ನೆಲೆಗಳನ್ನು ಇವತ್ತಿನ ದಿವಸ ನಮ್ಮ ಭಾರತೀಯ ಸೈನಿಕರು ಧ್ವಂಸ ಮಾಡಿದ್ದಾರೆ. ಇದಕ್ಕೂ ಒಂದು ವೇಳೆ ಅವರಿಗೆ ಮಣಿದೇ ಇದ್ದರೆ ಮುಂದೆ ನಾವು ಯುದ್ಧ ಮಾಡಲು ನಮ್ಮ ಸೈನಿಕರು ಇವತ್ತಿನ ದಿವಸ ಭಾರತ ದೇಶದ ಗಡಿಯಲ್ಲೇ ತುದಿಗಾಲಲ್ಲಿ ನಿಂತಿದ್ದಾರೆ. ಅದಕ್ಕೆ ಒಂದು ಹಿನ್ನೆಲೆಯಾಗಿ ನಾವು ಕೂಡ ನಮ್ಮ ಭಾರತೀಯ ಸೈನಿಕರಿಗೆ ಸಪೋರ್ಟ್ ಆಗಿ ಇವತ್ತಿನ ದಿವಸ ನಾವು ಗದಗ ಜಿಲ್ಲೆಯ ಎಲ್ಲ ಮಾಜಿ ಸೈನಿಕರಿರ್ಬೋದು, ಯಾವುದೇ ತರಹದ ಯುದ್ಧ ನಡೆಯುವ ಒಂದು ಸಂದರ್ಭ ಬಂದಿದ್ದೇ ಆದರೆ ನಾವು ಕೂಡ ಯುದ್ಧ ಮಾಡಲು ಹೋಗಲಿಕ್ಕೆ ನಾವು ಸನ್ನದ್ಧರಾಗಿರ್ತೇವೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಯಾಕೆಂದ್ರೆ ಭಾರತೀಯ ಸೈನಿಕರು ಎಲ್ಲದಕ್ಕೂ ಸಿದ್ಧರಿರ್ತಾರೆ. ಏನನ್ನು ಮಾಡೋದು ಏನನ್ನು ಅನ್ನೋದು ಒಂದು ಶತಸಿದ್ಧರಾಗಿರ್ತಾರೆ ಇವತ್ತಿನ ಭಾರತೀಯ ಸೈನಿಕರು. ಅದಕ್ಕಾಗಿ ಭಾರತ ದೇಶ ಇವತ್ತಿನ ದಿವಸ ಅತ್ಯಂತ ಪ್ರಬುದ್ಧವಾಗಿರ್ತಕ್ಕಂಥ ದೇಶ ಅನಿಸ್ಕೊಳ್ತಾ ಇದೆ. ಇದಕ್ಕೆ ನಮ್ಮ ಗದಗ ಜಿಲ್ಲೆಯಲ್ಲಿ ಕೂಡ ನಮ್ಮ ಸನ್ಮಾನ್ಯ ಉಸ್ತುವಾರಿ ಸಚಿವರು ಮಾಜಿ ಸೈನಿಕರು ಕೂಡ ಹಲವಾರು ರೀತಿಯ ಒಂದು ಸ್ಪಂದನೆಯನ್ನು ನೀಡ್ತಾ ಇದ್ದಾರೆ. ಯಾವುದೇ ರೀತಿಯ ಸಮಸ್ಯೆಗಳು ಬರದ ಹಾಗೆ ಅವರು ಮುನ್ನೆಚ್ಚರಿಕೆಯನ್ನು ವಹಿಸ್ತಾ ಇದ್ದಾರೆ. ಒಂದು ಮುಂಜಾಗ್ರತೆಯ ಕ್ರಮವಾಗಿ ಮುಂದೆ ನಡೆಯುವಂತಹ ಯುದ್ಧದ ಪರಿಸ್ಥಿತಿಯಲ್ಲಿ ನಾವು ನಮ್ಮ ಜಿಲ್ಲೆಯ ಸಾರ್ವಜನಿಕರನ್ನು ಯಾವ ರೀತಿಯಾಗಿ ನಾವು ಸುವ್ಯವಸ್ಥೆ ಕಾಪಾಡಬೇಕೆಂಬ ಒಂದು ಹಿನ್ನೆಲೆಯಲ್ಲಿ ಒಂದು ಸಂದರ್ಭದಲ್ಲಿ ಒಂದು ಸಭೆಯನ್ನು ಕರೆದಿದ್ದಾರೆ. ನಮ್ಮದು ಕೂಡ ಒಂದು ಮಹತ್ವಪೂರ್ವವಾಗಿರ್ತಕ್ಕಂಥ ಒಂದು ಆ ಸಭೆಯ ಒಂದು ಭಾಗ ಆಗಿರ್ಬೋದು. ಒಂದು ವೇಳೆ ಯುದ್ಧ ಪ್ರಾರಂಭ ಆದರೆ ಅವತ್ತಿನ ಸಂದರ್ಭದಲ್ಲಿ ಎಲ್ಲ ಸಾರ್ವಜನಿಕರಿಗಾಗಿ ನಾವು ಮಾಜಿ ಸೈನಿಕರು ಮೊದಲನೇದಾಗಿ ಯುದ್ಧದ ಒಂದು ಭಯದ ಭೀತಿಯನ್ನು ನಾವು ಹೋಗಲಾಡಿಸಿ, ಪ್ರತಿ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಏನು ಹಾಲಿ ಸೈನಿಕರು ಇವತ್ತಿನ ದಿವಸ ರಜೆಗೆ ಬಂದಿದ್ದಾರೆ, ಆಲ್ರೆಡಿ ಈಗ ನಾವು ರಿಕಾಲ್ ಮಾಡಿದ್ದಾರೆ, ಅವರಿಗೆ ಕೂಡ ನಾವು ಧೈರ್ಯ ತುಂಬಿ ಇವತ್ತಿನ ದಿವಸ ಅವರ ಕುಟುಂಬಗಳಿಗೆ ನಾವು ಒಂದು ಸಹಾಯ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಕೂಡ ನಾವು ಪ್ರತಿ ಹಾಲಿ ಸೈನಿಕರ ಕುಟುಂಬಗಳಿಗೆ ನಾವು ಧೈರ್ಯವನ್ನು ತುಂಬ್ತಾ ಇದ್ದೇವೆ. ಮುಂದೆ ನಮ್ಮ ಜಿಲ್ಲೆಯ ಸಾರ್ವಜನಿಕರಿಗೆ ಯಾವುದೇ ರೀತಿಯಾದ ತೊಂದರೆಗಳು ಬರದ ಹಾಗೆ ನಾವು ಯಾವ ರೀತಿಯಾಗಿ ಯುದ್ಧದಲ್ಲಿ ತರಬೇತಿಯನ್ನು ಪಡೆದಿದ್ದೇವೆ, ಆ ಒಂದು ತರಬೇತಿ ನಾವು ಎಲ್ಲ ಯುವಕರಲ್ಲಿ ಮತ್ತು ಸಾರ್ವಜನಿಕರಿಗೆ.